ಶಾಸಕರ ಅನುದಾನದಿಂದ ಭಟ್ಕಳ ಪೊಲೀಸ್ ಇಲಾಖೆಗೆ ಖರೀದಿಸಿದ ನೂತನ ಕಾರನ್ನು ಸಚಿವ ಮಂಕಾಳ ವೈದ್ಯ ಭಟ್ಕಳ ಡಿವೈಎಸ್ಪಿ ಮಹೇಶ್ ಕೆ ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರ ಅನುದಾನದ ನಿಧಿಯಿಂದ ಒಟ್ಟು ಮೂವತ್ತೈದು ಲಕ್ಷ ಮೌಲ್ಯದ ಎರಡು ವಾಹನವನ್ನು, ಅದರಲ್ಲಿ ಒಂದು ವಾಹನವನ್ನು ಸಚಿವ ಮಂಕಾಳ ವೈದ್ಯರು ಭಟ್ಕಳ ಡಿವೈಎಸ್ಪಿಗೆ ನೀಡಿದ್ದಾರೆ. ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಮಂಕಾಳ ವೈದ್ಯರು, ಕೇಂದ್ರ ಸರ್ಕಾರ ಹದಿನೈದು ವರ್ಷದ ಹಳೆಯ ವಾಹನವನ್ನು ತೆಗೆಯುವಂತೆ ಹೇಳಿದ್ದನ್ನು ಬಿಟ್ಟರೆ ಯಾರಿಗೂ ವಾಹನವನ್ನು ನೀಡಿಲ್ಲ. ಆದರೆ ನಮ್ಮ ಸರ್ಕಾರ ಓರ್ವ ಶಾಸಕನಿಗೆ ಶಾಸಕ ನಿಧಿಯಿಂದ ಎರಡು ವಾಹನವನ್ನು ಪೊಲೀಸ್ ಇಲಾಖೆಗೆ ನೀಡಿದೆ. ಅದರಲ್ಲಿ ಒಂದನ್ನು ಇಂದು ಭಟ್ಕಳ ಡಿವೈಎಸ್ಪಿಗೆ ಹಸ್ತಾಂತರ ಮಾಡಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುರುಡೇಶ್ವರ ಠಾಣೆಯ ಪಿಎಸ್ಐ ಹನುಮಂತಪ್ಪ ಬಿರಾದಾರ್, ಠಾಣೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.